ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಒಂದು ಲೋಟದಲ್ಲಿ ನೀರಿನಲ್ಲಿ, ಹೌದಾ, ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ವಶೀಕರಣ ಮಾಡಿಕೊಳ್ಳಬಹುದು. ಹೇಗೆ ಗೊತ್ತಾ ವೀಕ್ಷಕರೇ? ಒಂದು ಲೋಟದಲ್ಲಿ, ಹೌದಾ, ಒಂದು ಲೋಟದಲ್ಲಿ ಒಂದು ಏನಪ್ಪ ಒಂದು ತಾಮ್ರದ ಹಾಳೆ ಗೊತ್ತಾ? ತಾಮ್ರದ ಹಾಳೆ ಹಾಳೆ ಮೇಲೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಇಬ್ಬರ ಹೆಸರು ಬರ್ಕೋಬೇಕು. ಆ ಬರೆದಿರುವ ತಾಮ್ರದ ಹಾಳೆ ಒಂದು ಗಾಜಿನ ಲೋಟದಲ್ಲಿ ಇಡಬೇಕು. ಇಟ್ಟುಬಿಟ್ಟು ನೀವು ಅದನ್ನು ನೀರಲ್ಲಿ ಅದರ ಮೇಲೆ ಹ ಇದಾಗಬೇಕು ನೀರು, ಹೌದಾ? ಗಾಜಿನ ಒಳಗಡೆ ತಾಮ್ರದ ಹಾಳೆ ಹೆಸರು ಬ ಬರೆದ್ಬಿಟ್ಟು ಇಟ್ಟು ಕೇಸಿ ನೀರನ್ನು ಹಾಕಬೇಕು. ಹಾಕಿದ ಮೇಲೆ ಅದು ಏನಾದರೂ ಮೇಲೆ ಬಂದರೆ ವೀಕ್ಷಕರೇ, ನಿಮ್ಮ ಪ್ರೀತಿ ಅಥವಾ ನಿಮ್ಮ ಗಂಡ ಹೆಂಡತಿ ನಿಮಗೆ ಫಲಿತಾಂಶ ಸಿಕ್ಕ ಹಾಗೆ. ಇನ್ನು ಬಂದಿಲ್ಲಪ್ಪ ಅಂದರೆ ಅದು ಅಲ್ಲೇ ಇದ್ ಇದ್ರೆ ಅಂದರೆ ವೀಕ್ಷಕರೇ, ನೀವು ಆ ನೀರನ್ನು ಚೇಂಜ್ ಮಾಡಿ ಮತ್ತೆ ಬೇರೆ ನೀರನ್ನು ಹಾಕ್ಬೋದು ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಹೇಗಪ್ಪ ಅಂದರೆ ತಂತ್ರ ವೀಕ್ಷಕರೇ ಹೇಳ, ನೀವು ಮನೇಲೆ ಕುಂತೆ ಮಾಡ್ಬೋದು ವೀಕ್ಷಕರೇ. ಅಂದರೆ ಯಾವ ಜಾಗದಲ್ಲಿ? ನಿಮ್ಮ ಮನೆ ದೇವರ ಗುಡಿಯಲ್ಲಿ ವೀಕ್ಷಕರೇ. ಇದೊಂದು ಕೆಲಸ ಮಾಡುವಾಗ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಯಾರು ಇರಬಾರ್ದು ವೀಕ್ಷಕರೇ. ಹೇಗೆ ಆಗಬಹುದು ಅಂದರೆ ಅದು ವೀಕ್ಷಕ ಸಕ್ಸಸ್, ಹೌದಾ? ಮೇಲೆ ಬಂದ ವೀಕ್ಷಕರೇ, ಆ ಮೇಲೆ ಬಂದಂತಹ ಆ ಒಂದು ತಾಮ್ರದ ಹಾಳೆಯನ್ನು ತಗೋಬೇಕು. ಹಾಂ, ತಗೊಂಡ್ಮೇಲೆ ನೀವು ಅದನ್ನು ಒಂದು ನಾಲ್ಕರಿಂದ ಐದು ಗಂಟೆ ನಿಮ್ಮ ಮನೆ ದೇವರ ಮುಂದುಗಡೆ ಇಡಬೇಕು. ಇಟ್ಟು ಆದಮೇಲೆ ವೀಕ್ಷಕರೇ, ಆ ಒಂದು ಇಬ್ಬರ ಹೆಸರನ್ನು ಅಳಿಸುತ್ತೇವೆ. ಅಳಿಸಿ ಆದಮೇಲೆ ವೀಕ್ಷಕರೇ, ಅದೇ ಆರು ಗಂಟೆ ಆದಮೇಲೆ ಅವರು ನಿಮಗೆ ಫೋನ್ ಮಾಡ್ತಾರೆ, ಇಲ್ಲ ಅಂದರೆ ನೀವು ಎಲ್ಲಿ ಇರ್ತೀರ ಅಲ್ಲೇ ಬಂದು ನಿಮಗೆ ನೇರವಾಗಿ ಭೇಟಿ ಆಗ್ತದೆ ವೀಕ್ಷಕರೇ. ಇಷ್ಟೇ ನೋಡಿ, ಇದೊಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಯಾವ ಪ್ರೀತಿಯಿಂದ ಮೋಸವಾಗಿದ್ದರು ಅಥವಾ ಗಂಡನಿಂದ ಕಿರಿಕಿರಿ, ಹೆಂಡತಿ ನಿಮ್ಮ ಮಾತು ಕೇಳಬೇಕು, ಗಂಡ ನಿಮ್ಮ ಮಾತು ಮಾತು ಕೇಳಬೇಕಂದ್ರೆ ಇದೊಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ಎಲ್ಲ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ. ಅಂದರೆ ಯಾವ ವಾರ ಅಂದರೆ ಶುಕ್ರವಾರ ಮಾಡಿ, ನಿಮಗೆಲ್ಲ ಸಕಲ ಗುಪ್ತ ಪರಿಹಾರ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮದುವೆ ಕೇಳಿದರೆ, ಆರೋಗ್ಯದಲ್ಲಿ ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಹೌದಾ, ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಹೌದಾ, ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.